ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ -9 ಶ್ಲೋಕ 25. ಯಾಂತಿ ದೇವವ್ರತ ದೇವಾನ್ ಪಿತೃನ್ ಯಾಂತಿ ಪಿತೃವ್ರತ ಭೂತಾನಿ ಯಾಂತಿ ಭೂತೇಜ್ಯ ಯಾಂತಿ ಮಧ್ಯಾಜಿನೋ ಅಪಿ ಮಾಂ. ಅನುವಾದ: ದೇವತೆಗಳನ್ನು ಪೂಜಿಸುವವರು ದೇವತೆಗಳ ಮಧ್ಯೆ ಹುಟ್ಟುತ್ತಾರೆ, ಪಿತೃಗಳನ್ನು ಪೂಜಿಸುವವರು ಪಿತೃಗಳ ಬಳಿಗೆ ಹೋಗುತ್ತಾರೆ, ಭೂತಗಳನ್ನು ಪೂಜಿಸುವವರು ಭೂತಗಳ ಮಧ್ಯೆ ಹುಟ್ಟುತ್ತಾರೆ, ನನ್ನನ್ನು ಪೂಜಿಸುವವರು ನನ್ನೊಡನೆ ಇರುತ್ತಾರೆ. ಭಾವಾರ್ಥ: ಚಂದ್ರ, ಸೂರ್ಯ ಅಥವಾ ಬೇರೆ ಯಾವುದೇ ಲೋಕಕ್ಕೆ ಹೋಗಲು ಬಯಸುವವನು ಈ ಉದ್ದೇಶ ಸಾಧನೆಗಾಗಿ ವೇದಗಳಲ್ಲಿ ಹೇಳಿರುವ ನಿರ್ದಿಷ್ಟ ತತ್ವಗಳನ್ನು, ಉದಾಹರಣೆಗೆ ದರ್ಶಪೌರ್ಣಮಾಸಿ ಎಂದು ಪಾರಿಭಾಷಿಕವಾಗಿ ಕರೆಯುವ ಪ್ರಕ್ರಿಯೆಯನ್ನು ಅನುಸರಿಸಿ ಬಯಸಿದ ಸ್ಥಳವನ್ನು ಸೇರಬಹುದು. ವೇದಗಳಲ್ಲಿ ಫಲಾಪೇಕ್ಷಿತ ಕರ್ಮಗಳನ್ನು ವಿವರಿಸುವ ಭಾಗದಲ್ಲಿ ಇವನ್ನು ವಿವರವಾಗಿ ವರ್ಣಿಸಿದೆ. ಬೇರೆ ಬೇರೆ ಸ್ವರ್ಗಲೋಕಗಳಲ್ಲಿ ನೆಲೆಸಿರುವ ದೇವತೆಗಳ ನಿರ್ದಿಷ್ಟ ಪೂಜೆಯನ್ನು ವೇದಗಳು ಸೂಚಿಸುತ್ತವೆ. ಇದೇ ರೀತಿಯಲ್ಲಿ ಒಂದು ನಿರ್ದಿಷ್ಟ ಯಜ್ಞವನ್ನು ಮಾಡಿ ಪಿತೃಲೋಕಕ್ಕೆ ಹೋಗಬಹುದು. ಹೀಗೆಯೇ ಅನೇಕ ಭೂತಲೋಕಗಳಿಗೆ ಹೋಗಿ ಯಕ್ಷ, ರಾಕ್ಷಸ ಅಥವಾ ಪಿಶಾಚಿ ಆಗಬಹುದು. ಪಿಶಾಚಿ ಪೂಜೆಯನ್ನು ಮಾಟ ಅಥವಾ ಅಭಿಚಾರ ಎಂದು ಕರೆಯುತ್ತಾರೆ. ಅಂತಹ ಮಾಟ ಅಥವಾ ಅಭಿಚಾರವನ್ನು ಅಭ್ಯಾಸ ಮಾಡುವವರು ಅನೇಕರಿದ್ದಾರೆ. ಅವರು ಅದು ಆಧ್ಯಾತ್ಮಿಕತೆ ಎಂದು ಭಾವಿಸುತ್ತಾರೆ. ಆದರೆ ಇಂತಹ ಚಟುವಟಿಕೆಗಳು ಸಂಪೂರ್ಣವಾಗಿ ಪ್ರಾಪಂಚಿಕವಾದವು. ಅದೇ ರೀತಿಯಲ್ಲಿ ದೇವೋತ್ತಮ ಪರಮ ಪುರುಷನನ್ನು ಪೂಜಿಸುವ ಪರಿಶುದ್ಧ ಭಕ್ತನು ನಿಸ್ಸಂದೇಹವಾಗಿಯೂ ವೈಕುಂಠ ಮತ್ತು ಕೃಷ್ಣಲೋಕವನ್ನು ಸೇರುವನು. ದೇವತೆಗಳನ್ನು ಪೂಜಿಸಿದ ಮಾತ್ರದಿಂದಲೇ ದೇವಲೋಕಗಳನ್ನು ಸೇರಬಹುದಾದರೆ, ಪಿತೃಗಳನ್ನು ಪೂಜಿಸಿ ಪಿತೃಲೋಕಗಳನ್ನು ಸೇರಬಹುದಾದರೆ, ಮಾಟದಿಂದ ಭೂತಗಳ ಲೋಕವನ್ನು ಸೇರಬಹುದಾದರೆ, ಪರಿಶುದ್ಧ ಭಕ್ತನು ಕೃಷ್ಣ ಅಥವಾ ವಿಷ್ಣು ಲೋಕವನ್ನು ಸೇರುವುದು ಏಕೆ ಸಾಧ್ಯವಿಲ್ಲ?
ಈ ಮುಖ್ಯವಾದ ಶ್ಲೋಕದಿಂದ ಇದನ್ನು ಅರ್ಥ ಮಾಡಿಕೊಳ್ಳುವುದು ಬಹು ಸುಲಭ. ದುರದೃಷ್ಟದಿಂದ ಬಹುಮಂದಿಗೆ ಕೃಷ್ಣನು ವಿಷ್ಣುವು ವಾಸಿಸುವ ಈ ಭವ್ಯ ಲೋಕಗಳ ವಿಷಯದಲ್ಲಿ ಸಾಕಷ್ಟು ತಿಳುವಳಿಕೆ ಇಲ್ಲ. ಅವರ ಅಜ್ಞಾನದಿಂದಾಗಿ ಅವರು ಪತನ ಹೊಂದುತ್ತಾರೆ. ನಿರಾಕಾರವಾದಿಗಳು ಸಹ ಬ್ರಹ್ಮಜ್ಯೋತಿಯಿಂದ ಉರುಳುತ್ತಾರೆ. ಹರೇ ಕೃಷ್ಣ ಮಂತ್ರವನ್ನು ಜಪಿಸಿದ ಮಾತ್ರದಿಂದಲೇ ಮನುಷ್ಯನು ಈ ಲೋಕದಲ್ಲಿ ಪರಿಪೂರ್ಣವಾಗಿ ಭಗವದ್ಧಾಮಕ್ಕೆ ಹೋಗಬಹುದು. ಕೃಷ್ಣ ಪ್ರಜ್ಞೆಯು ಈ ಭವ್ಯ ತಿಳುವಳಿಕೆಯನ್ನು ಇಡೀ ಮಾನವ ಸಮಾಜದಲ್ಲಿ ಪ್ರಸಾರ ಮಾಡುತ್ತಿದೆ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಇಂದಿನ ಶ್ಲೋಕದಲ್ಲಿ ಭಗವಂತ ಏನನ್ನ ಹೇಳಿದ್ದ ಅದನ್ನ ಮುಂದುವರಿದ ಭಾಗವಾಗಿ ಈ ಶ್ಲೋಕದಲ್ಲಿ ಭಗವಂತ ಬಹಳ ಸ್ಪಷ್ಟವಾಗಿ, ಅಂದರೆ ನಾವು ಯಾರನ್ನ ಪೂಜೆ ಮಾಡ್ತಾ ಇದ್ದೀವಿ ಅಥವಾ ಯಾರನ್ನ ನಾವು ಆರಾಧನೆ ಮಾಡ್ತಾ ಇರ್ತೀವಿ, ಯಾರ ಬಗ್ಗೆ ನಾವು ಸತತವಾಗಿ ಚಿಂತನೆ ಮಾಡ್ತಾ ಇರ್ತೀವಿ, ಅಂಥವರು ಖಂಡಿತವಾಗಿ ಅವರು ಬಯಸೋದನ್ನ ಅವರು ಪಡೆಯಬಹುದು ಅನ್ನೋ ರೀತಿಯಲ್ಲಿ ಇಲ್ಲಿ ಭಗವಂತ ಹೇಳ್ತಾ ಇದ್ದಾನೆ. ಅದರಲ್ಲೂ ಮುಖ್ಯವಾಗಿ ದೇವತೆಗಳನ್ನ ಪೂಜೆ ಮಾಡ್ತಕ್ಕಂಥವ್ರು ಸಾಕಷ್ಟು ಜನ ಇದ್ದಾರೆ. ಅಂದರೆ ಪ್ರತಿಶತ ಸುಮಾರು 80-90 ಭಾಗ ದೇವತೆಗಳನ್ನು ಪೂಜೆ ಮಾಡ್ತಾರೆ. ಇನ್ನು ಕೆಲವರು ಒಂದು 5ರಿಂದ 10% ಭೂತ ಪಿಶಾಚಿಗಳನ್ನು ಪೂಜೆ ಮಾಡ್ಬೋದು, ಅಥವಾ ಇನ್ನೊಂದು 5% ಅಥವಾ 5% ಪಿತೃಗಳನ್ನು ಪೂಜೆ ಮಾಡ್ಬೋದು. ಇನ್ನು ಕೆಲವೇ ಕೆಲವು ಪ್ರತಿಶತ ಮಾತ್ರ ಭಗವಂತನನ್ನು ಪೂಜೆ ಮಾಡಬಹುದು ಅನ್ನೋ ಲೆಕ್ಕಾಚಾರ ನಾವು ತಗೊಂಡ್ರೆ, ಅದರಲ್ಲೂ ಮುಖ್ಯವಾಗಿ ಈ ಶ್ಲೋಕದಲ್ಲಿ ಮಧ್ಯಾಜಿನೋ ಅಪಿ ಮಾಮ ಅಂತ ಏನು ಭಗವಂತ ಹೇಳ್ತಾ ಇದ್ದಾನೆ, ದೇವತೆಗಳನ್ನು ಪೂಜೆ ಮಾಡೋದ್ರಿಂದ ನೀನು ದೇವತೆಗಳ ಹತ್ರ ಹೋಗ್ತಾ ಇದೀಯ, ಪಿತೃಗಳನ್ನ ಪೂಜೆ ಮಾಡಿದ್ರೆ ಪಿತೃಲೋಕಕ್ಕೆ ಹೋಗ್ತೀಯ, ಅಥವಾ ಭೂತ ಯಕ್ಷ ಅಥವಾ ರಾಕ್ಷಸರನ್ನ ನೀನು ಪೂಜೆ ಮಾಡಿದ್ರೆ ಅವ್ರ ಲೋಕಕ್ಕೆ ಹೋಗ್ತೀಯ. ಅದರಿಂದ ನನ್ನನ್ನು ನೀನು ನನ್ನ ಲೋಕಕ್ಕೆ ಬರಬೇಕಾದ್ರೆ ನೀನು ನನ್ನನ್ನು ಪೂಜೆ ಮಾಡಿದ್ರೆ ಖಂಡಿತವಾಗಿ ನೀನು ನನ್ನ ಲೋಕಕ್ಕೆ ಬರ್ತೀಯ ಅನ್ನೋದನ್ನ ಭಗವಂತ ಇಲ್ಲಿ ಬಹಳ ಸ್ಪಷ್ಟವಾಗಿ ವರ್ಣನೆ ಮಾಡಿದ್ದಾನೆ. ಅದರಲ್ಲೂ ಮುಖ್ಯವಾಗಿ ಭಾವಾರ್ಥದಲ್ಲಿ ಪ್ರಭುಪಾದರು ಚಂದ್ರ, ಸೂರ್ಯ ಅಥವಾ ಯಾವುದೇ ಲೋಕಕ್ಕೆ ಹೋಗಲು ಬಯಸುವವರು ಅದರಲ್ಲೂ ಮುಖ್ಯವಾಗಿ ಯಾವ ರೀತಿ ಯಜ್ಞ ಮಾಡ್ತಾರೆ ಅನ್ನೋದನ್ನ ಕೂಡ ಕೊಟ್ಟಿದ್ದಾರೆ. ಅದರಲ್ಲೂ ದರ್ಶ ಪೌರ್ಣಿಮಾಸಿ ಎಂಬ ಪಾರಿಭಾಷಿಕ ಕರೆಯುವ ಅದರ ಪ್ರಕ್ರಿಯೆಯನ್ನು ಅನುಸರಿಸಿ ಬಯಸಿದ ಸ್ಥಳವನ್ನು ಸೇರಬಹುದು ಅಂತ ಇಲ್ಲಿ ಹೇಳಿದ್ದಾರೆ ಪ್ರಭುಪಾದರು. ಅದರಲ್ಲೂ ವೇದಗಳಲ್ಲಿ ಫಲಾಪೇಕ್ಷಿತ ಕರ್ಮಗಳನ್ನು ವಿವರಿಸುವ ಭಾಗದಲ್ಲಿ ಇದನ್ನು ವಿವರವಾಗಿ ವರ್ಣಿಸಿದೆ ಅಂತ ಹೇಳಿದ್ದಾರೆ. ಸ್ವರ್ಗಲೋಕಕ್ಕೆ ಹೋಗೋದಕ್ಕೆ ಅಥವಾ ನಿರ್ದಿಷ್ಟ ದೇವತೆಗಳನ್ನ ಪೂಜೆ ಮಾಡೋದಕ್ಕೆ ಅದರಲ್ಲೂ ಅದು ಕೂಡ ವೇದಗಳಲ್ಲಿ ನಮಗೆ ಸೂಚನೆ ಕೊಟ್ಟಿದೆ. ಮುಖ್ಯವಾಗಿ ಪಿತೃಲೋಕಕ್ಕೂ ಹೋಗ್ಬೋದು ನಾವು, ರಾಕ್ಷಸ ಲೋಕಕ್ಕೂ ಹೋಗ್ಬೋದು, ದೇವತೆಗಳ ಲೋಕಕ್ಕೂ ಹೋಗ್ಬೋದು, ನಂತರ ಭಗವದ್ಧಾಮಕ್ಕೆ ಕೂಡ ನಾವು ಹೋಗ್ಬೋದು. ಆದರೆ ನಮ್ಮ ಅಂತಿಮ ಸಮಯದಲ್ಲಿ ನಾವು ಭಗವಂತನನ್ನ ಸ್ಮರಣೆ ಮಾಡಬೇಕು. ಅಂದರೆ ನಾನು ಭಗವಂತನನ್ನ ಭಕ್ತನಾಗಿ ಭಗವಂತನನ್ನ ಲೋಕಕ್ಕೆ ಸೇರಬೇಕು ಅಂತ ನಾನು ಇಷ್ಟಪಟ್ಟು ಅಥವಾ ಅದಕ್ಕೆ ನನಗೆ ಅರ್ಹತೆ ಸಿಕ್ಕಿದಾಗ ನಾನು ಖಂಡಿತವಾಗಿಯೂ ಈ ದೇಹನ ತ್ಯಾಗ ಮಾಡಿದ ಮೇಲೆ ಭಗವದ್ಧಾಮಕ್ಕೆ ಹೋಗೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಅದನ್ನು ಭಗವಂತನೇ ಇಲ್ಲಿ ಹೇಳಿರುವಾಗ ಏನು ಭಗವದ್ಗೀತೆಯಲ್ಲಿ ಭಗವಂತ ಏನೆಲ್ಲ ಹೇಳಿದ್ದಾನೆ ಅದಷ್ಟು ಸತ್ಯವಾದದ್ದು.
ಯಾಕಂದರೆ ನಾವು ಹಿಂದಿನ 2-3 ಶ್ಲೋಕದ ಹಿಂದೆ ನಾವು ಚರ್ಚೆ ಮಾಡಿದ್ವಿ, ಅನನ್ಯ ಚಿಂತೆಯಂತೋ ಮಾಂ ಅಂತ. ಅದರಲ್ಲಿ ಕೂಡ ಭಗವಂತ ಏನು ಹೇಳಿದ್ದಾನೆ ಭಕ್ತರಿಗೆ, ಅದರಲ್ಲೂ ಭಗವಂತನ ಶುದ್ಧ ಭಕ್ತರಿಗೆ ಆತನಿಗೆ ಬೇಕಾದ ಅವಶ್ಯಕತೆಗಳನ್ನು ನಾನು ಕೊಡ್ತೀನಿ, ನಂತರ ಆತನಲ್ಲಿರ್ತಕ್ಕಂಥ ಪ್ರತಿಯೊಂದನ್ನು ನಾನು ರಕ್ಷಣೆ ಮಾಡ್ತೀನಿ ಅಂತ ಹೇಳಿದ್ದಾಗ, ಅದೇ ರೀತಿ ಭಗವಂತ ಏನೆಲ್ಲ ಭಗವದ್ಗೀತೆಯಲ್ಲಿ ವರ್ಣನೆ ಮಾಡಿದ್ದಾನೆ ಅಥವಾ ಏನೆಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದಾನೆ, ಅದರಲ್ಲೂ ಮುಖ್ಯವಾಗಿ ಅರ್ಜುನ ನಮ್ಮ ಸ್ಥಾನವನ್ನು ತಗೊಂಡು ಪ್ರಶ್ನೆ ಮಾಡ್ತಾ ಇದ್ದಾನೆ. ಭಗವಂತ ಅರ್ಜುನನ ಮುಖಾಂತರ ನಮ್ಮೆಲ್ಲರಿಗೂ ಉತ್ತರ ಕೊಡ್ತಾ ಇದ್ದಾನೆ. ಸೊ ಭಗವಂತನ ಮಾತಿನಲ್ಲಿ ನಮಗೆ ಯಾವುದೇ ರೀತಿ ಅಪನಂಬಿಕೆ ಆಗಲಿ ಸಂದೇಹ ಆಗಲಿ ಬರಲೇಬಾರ್ದು. ಅದೊಂದು ಬಹಳ ಮುಖ್ಯವಾದದ್ದು. ಯಾತಕ್ಕಂದರೆ ಭಗವಂತ ಹೇಳಿರ್ತಕ್ಕಂಥ ಪ್ರತಿಯೊಂದು ವಿಷಯದಲ್ಲೂ ಸತ್ಯಾಂಶ ಇರುತ್ತೆ. ಅದನ್ನು ನಾವು ಎಷ್ಟು ಸಂತೋಷವಾಗಿ ಅದನ್ನು ತಗೋಬೇಕು ಅನ್ನೋದಾದರೆ, ಯಾರು ಭಗವಂತನ ಸಂದೇಶನ, ಭಗವದ್ಗೀತೆಯನ್ನು ಯಾರು ಅಧ್ಯಯನ ಮಾಡ್ತಾ ಇರ್ತಾರೆ, ಅದರಲ್ಲಿ ಹೇಳಿರ್ತಕ್ಕಂಥ ಎಲ್ಲ ವಿಷಯಗಳು ಸತ್ಯ ಅಂತ ಯಾರು ನಂಬಿರ್ತಾರೆ ಅಂಥವ್ರಿಗೆ ಯಾವುದೇ ರೀತಿಯಲ್ಲೂ ತೊಂದರೆ ಆಗೋದಿಲ್ಲ. ಅದರಲ್ಲೂ ಮುಖ್ಯವಾಗಿ ನಿರಾಕಾರವಾದಿಗಳಿರ್ಬೋದು, ಅವರು ಬ್ರಹ್ಮಜ್ಯೋತಿಯಿಂದ ಮತ್ತೆ ಬರ್ತಾರೆ ವಾಪಸ್ಸು ಅಂತ ಹೇಳಿದ್ದಾರೆ. ಯಾಕಂದರೆ ಅಲ್ಲಿ ಯಾವುದೇ ರೀತಿ ಚಟುವಟಿಕೆ ಇರೋದಿಲ್ಲ. ಆದರೆ ವಿಷ್ಣು ಲೋಕಕ್ಕೆ ಹೋದಾಗ ನಮಗೆ ವಿಷ್ಣುವಿನ ದೇಹದ ರೀತಿಯಲ್ಲೇ 4 ಭುಜಗಳಿರ್ತಕ್ಕಂಥ ನಮಗೂ ಒಂದು ಶರೀರ ಸಿಗತ್ತೆ. ಆದರೆ ಕೃಷ್ಣ ಲೋಕಕ್ಕೆ ಹೋದಾಗ ಕೃಷ್ಣನಿಗೆ ದ್ವಿಭುಜ ಅಂತ ಹೇಳ್ತಾರೆ. ಅಂದರೆ 2 ಕೈಗಳಿರ್ತಕ್ಕಂಥ ರೂಪ ನಮಗೆ ಸಿಗತ್ತೆ. ಅದರಲ್ಲಿ ಕೃಷ್ಣ ಲೋಕದಲ್ಲಿ ಕೃಷ್ಣನ ಜೊತೆಯಲ್ಲಿ ನಾವು ಕೂಡ ಗೋಪಬಾಲಕರಾಗಿರ್ಬೋದು ಅಥವಾ ಗೋಪಿಕಾ ಸ್ತ್ರೀಯರಾಗಿರ್ಬೋದು ಅಥವಾ ತಂದೆ ನಂದ ಮಹಾರಾಜನ್ ಥರ ಇರ್ಬೋದು, ಏನೆಲ್ಲ ರೀತಿ ವರ್ಣನೆ ಇದೆ ಅಂದರೆ ನಮಗೆ ಶ್ರೀಮದ್ ಭಾಗವತದಿಂದ ನಾವು ಏನನ್ನ ಇಚ್ಛೆ ಪಡ್ತೀವಿ, ಅದರಲ್ಲೂ ಮುಖ್ಯವಾಗಿ ನಮಗೆ ಆ ಅರ್ಹತೆಯನ್ನು ಗಳಿಸ್ಕೊಳ್ಳೋದು ಬಹಳ ಮುಖ್ಯ. ಏನು ನಮಗೆ ಆಸೆ ಇದೆ, ಆಕಾಂಕ್ಷೆ ಇದೆ, ಭಗವಂತ ನೋಡಬೇಕು, ಭಗವಂತನ ಲೋಕಕ್ಕೆ ಹೋಗ್ಬೇಕು ಅಂತಾರೆ. ಆದರೆ ಅದಕ್ಕೆ ತಕ್ಕ ಅರ್ಹತೆಯನ್ನು ನಾವು ಈ ಜನ್ಮದಲ್ಲಿ ನಾವು ಸಂಪಾದನೆ ಮಾಡಿಕೊಂಡಾಗ ಮಾತ್ರ ಭಗವದ್ಧಾಮಕ್ಕೆ ಹೋಗೋದು ಬಹಳ ಸುಲಭ ಆಗತ್ತೆ, ಅದು ಖಂಡಿತ ಆಗತ್ತೆ. ಅದರಲ್ಲೂ ಮುಖ್ಯವಾಗಿ ಪ್ರಭುಪಾದರು ಭಾವಾರ್ಥದ ಮುಕ್ತಾಯದಲ್ಲಿ ಕೃಷ್ಣ ಪ್ರಜ್ಞೆಯು ಈ ಭವ್ಯ ತಿಳುವಳಿಕೆಯನ್ನು ಇಡೀ ಮಾನವ ಸಮಾಜದಲ್ಲಿ ಪ್ರಸಾರ ಮಾಡುತ್ತಿದೆ. ಅಂದರೆ ಮುಖ್ಯವಾಗಿ ನಾವು ಭಗವದ್ಧಾಮಕ್ಕೆ ಹೇಗೆ ಹೋಗೋದು, ಹೋಗೋದ್ರಿಂದ ಪ್ರಯೋಜನ ಏನು, ಅಲ್ಲಿ ಹೋದ್ಮೇಲೆ ಅಲ್ಲಿರ್ತಕ್ಕಂಥ ಶಾಶ್ವತವಾದ ಲೋಕದಲ್ಲಿ ಯಾವುದೇ ರೀತಿ ತೊಂದರೆ ಆಗಲಿ, ಅಪಾಯ ಆಗಲಿ, ನೋವಾಗಲಿ, ದುಃಖ ಆಗಲಿ, ಯಾವುದರ ಹಿಂಸೆಯನ್ನು ಕೂಡ ನಾವು ಅನುಭವಿಸದೆ ಸಂತೋಷವಾಗಿ ಶಾಶ್ವತವಾಗಿ ಭಗವಂತನ ಜೊತೆಯಲ್ಲಿ ಏನು ಸನಾತನವಾಗಿ ಸಂತೋಷ ಪಡ್ಬೋದು. ಆ ಲೋಕಕ್ಕೆ ಹೋಗೋದಕ್ಕೆ ನಮಗೆ ಎಷ್ಟು ಆಸೆ ಆಗತ್ತೆ. ಅದರಲ್ಲೂ ಮುಖ್ಯವಾಗಿ ಈ ಕೃಷ್ಣ ಪ್ರಜ್ಞಾ ಸಂಘ ಏನು ಇಸ್ಕಾನ್ ಅಂತ ಏನು ಹೇಳ್ತಾ ಇದ್ದಾರೆ, ಇಸ್ಕಾನಲ್ಲಿ ಏನನ್ನ ಪ್ರಚಾರ ಮಾಡ್ತಾ ಇದ್ದಾರೆ, ಅದು ಬಹಳ ಮುಖ್ಯವಾದ ವಿಷಯನ ಇಲ್ಲಿ ಪ್ರಭುಪಾದರು ಕೊಟ್ಟಿದ್ದಾರೆ. ಈ ಕೃಷ್ಣ ಪ್ರಜ್ಞೆ ಅಂದ್ರೆ ಕೃಷ್ಣನಲ್ಲಿ ನಮ್ಮ ಆಕರ್ಷಣೆಯನ್ನು ಹೆಚ್ಚಿಸ್ಕೊಳ್ಳೋದು. ಅಂದರೆ ಕೃಷ್ಣ ದೇವೋತ್ತಮ ಪರಮಪುರುಷ, ನಾನು ಕೃಷ್ಣನ ಶಾಶ್ವತ ಸೇವಕ, ನಾನು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಕೃಷ್ಣನ ಸೇವೆ. ಅದರಲ್ಲೂ ಮುಖ್ಯವಾಗಿ ಯಾರು ಇದನ್ನು ತಿಳ್ಕೊಳ್ತಾರೆ, ನಾನು ಕೃಷ್ಣನ ಶಾಶ್ವತ ದಾಸ ಅಥವಾ ಶಾಶ್ವತ ಸೇವಕ ಅಂತ ಯಾರು ಅರ್ಥ ಮಾಡ್ಕೊಳ್ತಾರೆ, ಕೃಷ್ಣ ಶಾಶ್ವತವಾಗಿ ಎಲ್ಲರ ಯಜಮಾನ ಅಂತ ಯಾರು ಅರ್ಥ ಮಾಡ್ಕೊಳ್ತಾರೆ ಅಂಥವರಿಗೆ ಆ ಲೋಕಕ್ಕೆ ಹೋಗೋದಕ್ಕೆ ಅವಕಾಶ ಜಾಸ್ತಿ ಇರತ್ತೆ. ಯಾಕಂದ್ರೆ ಅವರಿಗೆ ಭಗವಂತ ಮತ್ತೆ ನಮ್ಮ ಪರಿಸ್ಥಿತಿ ಅಂದ್ರೆ ನಾವು ಜೀವಿ, ಭಗವಂತ ಪರಮಾತ್ಮ ಅಥವಾ ಭಗವಂತನನ್ನ ನಾವೇನು ಹೇಳ್ತೀವಿ, ಪ್ರತಿಯೊಂದಕ್ಕೂ ಒಡೆಯ, ಪ್ರತಿಯೊಂದಕ್ಕೂ ಯಜಮಾನ ಅಂತ ನಾವೇನು ಹೇಳ್ತೀವಿ, ಅದೇ ರೀತಿ ನಾವು ಶಾಶ್ವತವಾಗಿ ಭಗವಂತನನ್ನ ದಾಸರಾಗಿರ್ತಕ್ಕಂಥ ನಾವು ಭಗವಂತನನ್ನ ಸೇವೆ ಮಾಡೋದೇ ನಮ್ಮ ಕರ್ತವ್ಯ ಅಂತ ನಾವು ಅರ್ಥ ಮಾಡಿಕೊಂಡು ಭಗವದ್ಧಾಮಕ್ಕೆ ಹೋಗಿ ಭಗವಂತನಿಗೆ ಶಾಶ್ವತವಾಗಿ ಸೇವೆ ಮಾಡ್ತಾ ಇದ್ದಾಗ ಮಾತ್ರ ನಮಗೆ ನಿಜವಾದ ಸುಖ ಸಂತೋಷ ಸಿಗತ್ತೆ. ಅದರಲ್ಲೂ ಮುಖ್ಯವಾಗಿ ಈ ಶ್ಲೋಕದಲ್ಲಿ ಬೇರೆಲ್ಲ ದೇವತೆಗಳ ಬಗ್ಗೆ ಇರ್ಬೋದು, ಪಿತೃಗಳ ಬಗ್ಗೆ ಇರ್ಬೋದು, ಅಥವಾ ಭೂತ ಪಿಶಾಚಿಗಳ ಬಗ್ಗೆ ಇರ್ಬೋದು, ಇದನ್ನೆಲ್ಲ ವರ್ಣನೆ ಮಾಡಿ ಯಾರು ನನ್ನನ್ನು ಆರಾಧನೆ ಮಾಡ್ತಾರೆ, ಯಾರು ನನ್ನನ್ನು ಪೂಜೆ ಮಾಡ್ತಾ ಇರ್ತಾರೆ, ಅವರು ಯಾವುದೇ ರೀತಿ ಅನುಮಾನ ಇಲ್ಲದ ಹಾಗೆ ನನ್ನ ಲೋಕಕ್ಕೆ ಬರ್ತಾರೆ ಅಂತ ಭಗವಂತ ಇಲ್ಲಿ ಆಶ್ವಾಸನೆ ಕೊಟ್ಟಿದ್ದಾನೆ. ಅವರು ನನ್ನೊಂದಿಗೆ ಇರ್ತಾರೆ ಅಂತ ಕೂಡ ಹೇಳಿದ್ದಾನೆ. ಸೊ ಆದ ಕಾರಣ ನಾವು ಕೂಡ ಭಗವಂತನ ಜೊತೆಲಿ ಇರಬೇಕಾದ್ರೆ, ಭಗವಂತನ ಲೋಕಕ್ಕೆ ಹೋಗ್ಬೇಕಾದ್ರೆ ನಾವು ಭಗವಂತನ ಶುದ್ಧ ಭಕ್ತರಾಗೋದಿಕ್ಕೆ ಪ್ರಯತ್ನ ಮಾಡೋಣ. ನಂತರ ಭಗವದ್ಧಾಮಕ್ಕೆ ಹೋಗೋ ನಿರೀಕ್ಷೆಯನ್ನು ಇಟ್ಕೊಳ್ಳೋಣ ಅಂತ ಹೇಳ್ತಾ ಈ ಶ್ಲೋಕಕ್ಕೆ ಇಲ್ಲಿಗೆ ವಿರಾಮ ಕೊಡ್ತೀನಿ. ಹರೇ ಕೃಷ್ಣ.